ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel P S Life and Living. So friends, yes, ಇದು ಈ ವಿಡಿಯೋ ಬಂದುಬಿಟ್ಟು ಕೂಡ ಮದುವೆ ವಿಡಿಯೋ ಸಮಾರಂಭ ಏನಂತೀವಲ್ಲ ಅದ್ರ ಕಂಟಿನ್ಯೂಷನ್ ವಿಡಿಯೋ ಆಗಿರುತ್ತೆ. ಸೊ ಇವಾಗ ಏನಂದರೆ ನೆಕ್ಸ್ಟ್ ಡಿ ಜೆ ಎಲ್ಲ ಆಗ ಸ್ಟಾರ್ಟ್ ಆಯ್ತಲ್ವಾ. So three days four days before D J ನಾವು ಹೇಳಿದ್ದೀವಿ. ಸೊ ತರಿಸಿದ್ರು. ಸೊ ಈಗ ಹಂಗೆ ತುಂಬಾ ಸೌಂಡ್ ಇತ್ತು, ಫುಲ್ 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 ಸೌಂಡ್ ಇತ್ತು. ಸೊ ಅಪ್ಪು ಎಲ್ಲಿ ಅವನಿಗೆ ಏನಾದರೂ ಪ್ರಾಬ್ಲಮ್ ಆಗ್ಬೋದು ಅಂತ ಅಮ್ಮ ಅವನಿಗೆ ಜಳಕ ಎಲ್ಲ ಸ್ನಾನ ಎಲ್ಲ ಸ್ನಾನ ಮಾಡಿಸಿ ಕಿವಿಯಲ್ಲಿ ಎತ್ತಿ ಇಡ್ತಾ ಇದ್ದಾರೆ. ಸೊ ನೋಡ್ಬೋದು ಲಾ ನೈಟು ಇವಾಗ ಇದು ನಾವು ಎಲ್ಲ ಡಾನ್ಸ್ ಮಾಡ್ತಾ ಇರೋದು. ಸೊ ತುಂಬಾ ಡಾನ್ಸ್ ಮಾಡ್ತೀವಿ. ಆ ಡಿ ಜೆ ಸಾಂಗು ಇದು ಒಂದು ಒಂಥರ ಟ್ರೆಂಡ್ ಆಗಿದೆ ನಮ್ಮದ್ರಲ್ಲಿ, ಬ ಅಂದರೆ ಮಾರ್ವಾಡಿ ಸಾಂಗ್ ಅಂತ. ಸೊ ಅದ್ರ ಮೇಲೆ ಒಂದು ಮಾಡಬೇಕು ಈ ಸಲ ಅಂತೇವೇನೋ ಮಾಡ್ತೀವಿ. ಸೊ ಚೆನ್ನಾಗಿ ಅನ್ನಿಸ್ತು. ನಾನು ಫಸ್ಟ್ ಸೆಕೆಂಡ್ ಅಟೆಂಪ್ಟ್ ಅಂತ ಹೇಳ್ಬೋದು. ಈ ಥರ ಎಲ್ಲರೂ ಕಂಬೈನ್ ಮಾಡಿ ಎಂಜಾಯ್ ಮಾಡ್ತಾ ಇದ್ದೀವಿ. ಹಾಗೆಯೇ ಎಲ್ಲ ಗ್ರೂಪ್ ಡಾನ್ಸು ಕೂಡ ಅಂತ ಹೇಳ್ತಾರಲ್ಲ, ಗಣಪತಿ ಡ್ಯಾನ್ಸ್ ಲೈಕ್ ಜಿಗ್ ಜಗ್ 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 ಅಂತ. ಸೊ ಆ ಥರ ಎಲ್ಲ ಡಾನ್ಸು ಕೂಡ ಮಾಡಿದ್ವಿ. ಓವರ್ ನೈಟ್ ಫುಲ್ ಎಲ್ಲ ನಾಗಿನ್ ಡ್ಯಾನ್ಸ್ ಆಗಲಿ ಎಲ್ಲನೂ ಆಗಲಿ ತುಂಬಾ ಮಾಡ್ತೀವಿ. ಇನ್ನೂ ವೀಡಿಯೋಸ್ ಹಾಕ್ತಾ ಇರ್ತೀನಿ ಮುಂದೆ ಎಲ್ಲನೂ, ಹೇಗೆಲ್ಲ ನಾವು ಡಾನ್ಸ್ ಯಾವ್ಯಾವ ಮಾಡ್ತೀವಿ, ಏನು ಮಾಡ್ತೀವಿ, ಸೊ ಎಲ್ಲನೂ ಶೇರ್ ಮಾಡ್ತಾ ಇದ್ದೀನಿ ನಿಮ್ಮ ನಿಮ್ಮ ಜೊತೆ. ಸೊ ಹೀಗೆ ಒನ್ ಬೈ ಒನ್ ಎಲ್ಲ ಶೇರ್ ಮಾಡ್ಕೋತಾ ಹೋಗ್ತೀನಿ. ಸೊ ಈ ಡಾನ್ಸ್ ನೋಡ್ಬೋದು, ಒಂಥರ ಯುನಿಕ್ ಆಗಿತ್ತು ಮತ್ತು ಇಷ್ಟನೂ ಆಯಿತು. ಎಲ್ಲರೂ ಈ ಥರ ಗ್ರೂಪ್ ಡಾನ್ಸ್ ಅಂತ ಹೇಳ್ಬೋದು. ಸೊ ಇಷ್ಟೆಲ್ಲ ಡಾನ್ಸ್ ಮಾಡಿ ಸುಸ್ತಾಗಿ ಲಾಸ್ಟಲ್ಲಿ ಮದುಮಗ ಹೋಗಿ ಮಲ್ಕೊಂಡು ಬಿಟ್ಟಿದ್ದ. ಸೊ ಅವನಿಗೆ ಮೇ ಮೆಹಂದಿ ಇರಲಿಲ್ಲ ಅಂದರೆ ಒಂಥರ ಸರಿ ಅನಿಸಲ್ಲಲ್ವ, ಯಾಕಂದರೆ ಹೆಸರು ಅದೆಲ್ಲ ಎಕ್ಸ್ಚೇಂಜ್ ಆಗಿ ಬರಿಬೇಕು. ಹುಡುಗನ ಹೆಸರು ಹುಡುಗಿನ ಹೆಸರು ಮೇ ಕೈ ಮೇಲೆ, ಹುಡುಗಿ ಹೆಸರು ಮತ್ತು ಹುಡುಗನ ಕೈ ಮೇಲೆ ಹಂಗೆಲ್ಲ ಬರೆದಿದ್ದು ಇದ್ದರೆ ಎಲ್ಲ ಒಂಥರ ಚೆನ್ನಾಗಿರುತ್ತೆ ಅಂತ ಅವನಿಗೆ ಏನೇನೋ ಮಾಡಿ ಹರಸಾಹಸ ಮಾಡಿ ಅವನಿಗೆ ಎಬ್ಬಿಸಿದ್ದೀವಿ. ಅಂದರೆ ನಮ್ಮ ಅಣ್ಣಗೆ ಎಬ್ಬಿಸಿದ್ದೀವಿ. ರೂಮಿಂದ ಹೊರಗೆ ಕರಬೇಕಂದ್ರೆ ಒಂಥರ ಕುಂಭಕರ್ಣಿಗೆ ಎಬ್ಬಿಸಿದಂಗೆ ಆಗಿದ್ದು. Because ತುಂಬಾ ಅವ್ನು ಟೈರ್ಡ್ ಆಗಿದ್ದ, ಟಯರ್ಡ್ ಆಗಿದ್ದ. ಯಾಕಂದರೆ ಕೆಲಸ ಎಲ್ಲ ಅವನು ಕೂಡ ಜವಾಬ್ದಾರಿ ಜಾಸ್ತಿ ಅಲ್ವಾ, ಯಾಕಂದರೆ ಅವರೇ ಮಾಡಬೇಕು. ಅವನಾಗಲಿ ನಮ್ಮ ತಮ್ಮ ಆಗಲಿ ಸ್ವಲ್ಪ ಜನ ಎಲ್ಲರೂ ಸೇರಿ ಮಾಡ್ತಾ ಇರೋದ್ರಿಂದ. ಆದರೆ ಅವನು ಕೂಡ ಮದುಮಗ ಅಪ್ಪ ಏನು ರೆಸ್ಟ್ ತಗೋ, ಆರಾಮಾಗಿ ಕೂತ್ಕೋ ಅಂತ ಅನ್ನೋ ಥರ ಇರಲಿಲ್ಲ. ಅವನು ಎಲ್ಲನೂ ಮಾಡ್ತಾಯಿದ್ದ. ಅದು ಇದು ಅಂತ ಗೊತ್ತಲ್ವಾ, ಮನೆ ಮದುವೆ ಮನೆ ಅಂದರೆ ಹೇಗೆಲ್ಲ ಕೆಲಸ ಇರುತ್ತೆ, ಯಾವ ರೀತಿ ಕೆಲಸ ಇರುತ್ತೆ. ಸೊ ಎಲ್ಲನೂ ಮಾಡಬೇಕಾಗತ್ತೆ ಆ ಟೈಮಲ್ಲಿ. ಸೊ ಇವಾಗೆಲ್ಲ ಮಾಡಿ ಲಾಸ್ಟಲ್ಲಿ ಫೈನಲಿ ಅವನಿಗೆ ರೂಮಿಂದ ಹೊರಗೆ, ಸೊ ಫೈನಲ್ ಲಾಸ್ಟಲ್ಲಿ ಒಂಥರ ಕುಂಭಕರ್ಣಿಗೆ ಎಬ್ಬಿಸ್ದಂಗೆ ಮಾಡಿ ಫುಲ್ ಎಲ್ಲ ನಮ್ಮಣ್ಣ ಕೂಡ ಎಬ್ಬಿಸಿ ಹೊರಕ್ಕೆ ಒಂದು ಹರಸಾಹಸನೇ ಮಾಡ್ತೀವಿ ನಾವೆಲ್ಲರೂ ಸೇರಿ. ಎಲ್ಲರೂ ನಮ್ಮ ತಂಗಿ ಆಗಲಿ ನಾನಾಗಲಿ ಎಲ್ಲರೂ ನನ್ನ ಹಸ್ಬೆಂಡ್ ಆಗಲಿ. ಸೊ ಅವ್ರದ್ದು ಒಂದು ದೊಡ್ಡ ಕೆಲಸ ಅಂತ ಹೇಳ್ಬೋದು ಇದರಲ್ಲಿ, ಕೈವಾಡ ಅಂತ ಹೇಳ್ಬೋದು. ಅವ್ರು ಅವನಿಗೆ ನಮ್ಮ ಅಣ್ಣಗೆ ಎಬ್ಬಿಸ್ಬೇಕು ಅದರಲ್ಲಿ. ಸೊ ಇವಾಗ ನೋಡ್ಬೋದು ನೈಟಲ್ಲಿ ಎಲ್ಲರೂ ಅಂದರೆ ಟೀ ಕುಡಿತಾ ಇದ್ದಾರೆ. ಸೊ ನಾವು ಕೂಡ ಕುಡ್ದೀವಿ.
ನೋಡ್ಬೋದು ಎಲ್ಲರೂ ನೈಟ್ ಮಕ್ಕಳಿಗೆ ಅಂದರೆ ಫುಲ್ ನೈಟು ಈ ಥರ ಮದುವೆ ಈ ಥರ ಫಂಕ್ಷನು ಫ್ಯಾಮ್ಲಿಯಲ್ಲಿ ಅಂದರೆ ಮಕ್ಕಳಿಗೆ ಒಂಥರ ಒಂದು ಎರಡು ಹೊಟ್ಟೆ ಅಂತಾರಲ್ಲ ಆ ಥರ ಒಂಥರ ಫುಲ್ ಮದ್ ನಿದ್ದೆನೇ ಮಾಡಲ್ಲ. ನಾವು ಓವರ್ ನೈಟ್ ಆಗಲಿ ಡೇ ಆಗಲಿ ಫುಲ್ ಅವನಿಗೆ ಎಂಜಾಯ್ಮೆಂಟ್ ಅಂತ ಹೇಳ್ಬೋದು. ಸ್ಕೂಲಿಗೆ ಹೋಗಲ್ಲ ಜಾಸ್ತಿ, ಸ್ಕೂಲ್ ಕೂಡ ರಜೆ ತಗೋತಾರೆ. ಸೊ ಇವಾಗ ಮನೆಯಲ್ಲಿ ನೋಡ್ಬೋದು, ಎಲ್ಲಿ ನೋಡ್ತೀರಲ್ಲಿ ಮಕ್ಕಳು ಮಕ್ಕಳು ಮಕ್ಕಳೇ. ಸೊ ಇದೇ ಅಂತಾರಲ್ಲ, ಈ ಥರ ಮದುವೆ ಏನಾದರೂ ಫಂಕ್ಷನ್ ಆದರೆ ಏನೋ ಒಂಥರ ಫುಲ್ ಫ್ಯಾಮ್ಲಿ ಸೇರಿ ಮಾಡೋದು ಅಂತಾರಲ್ಲ, ಅದು ಒಂಥರ ಒಂಥರ ನೋಡೋಕ್ಕೆ ಚೆಂದ ಮತ್ತು ಅದು ಅನುಭವಿಸೋಕ್ಕೂ ಕೂಡ ಚೆಂದ. ಸೊ ಇವಾಗ ಟೀ ತಂದು ಕೊಟ್ಟರು. ಯಾಕೆ ಈ ತ ಫುಲ್ಲು ಕೋಲ್ಡ್ ಇತ್ತು ಫ್ರೆಂಡ್ಸ್, ತುಂಬಾ ಕೋಲ್ಡ್ ಇತ್ತು. ಸೊ ಇದು ಅರೌಂಡ್ ಒನ್ ಓ ಕ್ಲಾಕ್ ಅನಿಸುತ್ತೆ ವೀಡಿಯೋ ಮಾಡಬೇಕಂದ್ರೆ. ಸೊ ಅವಾಗ ಟೀ ತಂದು ಕೊಟ್ಟರು, ಟೀ ಎಲ್ಲ ಕುಡಿತಾ ಇದ್ದೀವಿ. ನಾನು ಹೇಳಿದೆ, ನಾನು ಇವಾಗ ಕುಡ್ಕೋತೀನಿ ಕುಡಿತೀನಿ, ನೀನು ಕೂಡ ಕುಡ್ ಕುಡಿ, ಯಾಕಂದರೆ ನಮ್ಮ ಅಣ್ಣ ಹೇಳಿದೆ ಇನ್ನೂ ಇನ್ನೂ ಸ್ಟಾರ್ಟ್ ಆಗಿಲ್ಲ ಈ ಕೈ ಅಂತ ಅವನಿಗೂ ಕೊಟ್ಟೆ. ಸೊ ಅವನು ಕುಡ್ದ. ಸೊ ನೆಕ್ಸ್ಟ್ ಅವರು ಕೂಡ ನಮ್ಮ ಅಣ್ಣ ಕೂಡ ಕುಡಿದ್ರು. ಸೊ ಇವಾಗ ನಮ್ಮ ತಂಗಿ ಕೇಳಿದೆ, ಅವಳು ಬೇಡ ನಾನು ಕುಡಿಯಲ್ಲ, ನಾನು ಫುಲ್ ಅವಳು ಫುಲ್ ಡೆಡಿಕೇಶನ್ ಆಗಿ ಮೆಹಂದಿ ಹಾಕ್ತಾಯಿದ್ಲು ಫುಲ್ ಅದ್ರ ಮೇಲೆ ಎಲ್ಲ ನೋಡಿ ನಾನು ಕಾಡಿಸ್ತಾ ಇದ್ದೆ. ಅಷ್ಟೊಂದು ಏನು ಇದಿಲ್ಲ, ನನಗಿಂತ ಚೆನ್ನಾಗೇನು ಹಾಕಲ್ಲ, ಬಟ್ ನಾನೇ ಚೆನ್ನಾಗಿ ಹಾಕ್ತೀನಿ, ಇರಲಿವ ಜಾಸ್ತಿ ಓವರ್ ಆ್ಯಕ್ಟಿಂಗ್ ಮಾಡಬೇಡ ಅನ್ನೋ ಥರ ಅವಳಿಗೆ ರೇಗ ನಾನು ನಾನು ಅವಳಿಗೆ ತುಂಬ ರೇಗಿಸ್ತೀನಿ. ಸೊ ಅದೇ ಥರ ಎಲ್ಲ ಒಂಥರ ಮಸ್ಕರಿ ಅದು ಇದು ಎಲ್ಲ ಮಾಡಿಕೊಂಡು ಚೆನ್ನಾಗಿ ಎಲ್ಲ ಎಂಜಾಯ್ ಮಾಡಿಕೊಂಡು ಎಲ್ಲ ಹಾಕ್ತಾಯಿದ್ದೀವಿ. ಫೋಟೋಸ್ ಎಲ್ಲ ವೀಡಿಯೋಸ್ ಎಲ್ಲ ತೆಗಿತಾ ಇದ್ದೀವಿ. ಸೊ ನೋಡ್ಬೋದು, ಈ ಮೂಮೆಂಟಿಗೋಸ್ಕರನೇ ಎಲ್ಲರೂ ನಾವು ಕಾಯ್ತಾ ಇರ್ತೀವಲ್ವ. ಸೊ ಇಲ್ಲ ಎಂಜಾಯ್ಮೆಂಟನೇ ಅಂತ ಹೇಳ್ಬೋದು. ಎಲ್ಲರೂ ನೋಡಿ, ಈ ಅಣ್ಣ ಅಂದರೆ ಮದುವೆ ಆಗೋವರೆಗೂ ನಮ್ಮ ನಮ್ಮದು ಕೈನೇ ಬಿಟ್ಟಿಲ್ಲ ಅಂತ ಹೇಳ್ಬೋದು. ಯಾಕಂದರೆ ಎಲ್ಲ ಫಂಕ್ಷನಲ್ಲಿ ಅವರು ಇದ್ದು ಮಾಡಿದರು. ಸೊ ಅದು ಒಂದು ಅವ್ರದ್ದು ಒಂದು ಚೆನ್ನಾಗಿ ಅನ್ನಿಸ್ತು ಎಲ್ರಿಗೂ, ನನಗಂತಲ್ಲ ಎಲ್ರಿಗೂ ಚೆನ್ನಾಗಿ ಅನ್ನಿಸ್ತು. ಸೊ ಹೀಗೆ ಈ ಗುಣ ಹೀಗೆ ಕಂಟಿನ್ಯೂ ಆಗಿ ಇರಲಿ ಅಂತ ಹೇಳೋಕೆ ಇಷ್ಟಪಡ್ತೀನಿ ಅವರಿಗೂ ಕೂಡ. ಸೊ ಇವಾಗ ನೆಕ್ಸ್ಟ್ ನಾನು ಕೂಡ ಹಾಕ್ತಾಯಿದ್ದೀನಿ ಮೆಹಂದಿ. ತುಂಬಾ ಚೆನ್ನಾಗಿತ್ತು. ನಾನು ಹಾಫು ಹಾಕ್ತೀನಿ, ಅಷ್ಟೊಂದು ನೀಟಾಗಿ ಅಷ್ಟೊಂದು ಪರ್ಫೆಕ್ಷನ್ ಆಗಿ ಹಾಕಲ್ಲ, ಬಟ್ ಓಕೆ ಮೊದಲಿಂದನೇ ಸ್ಕೂಲಿಂದನೇ ಬ ಸ್ವಲ್ಪ ಹಾಗೆ ಬಿಡಿಸ್ತಾ ಬಿಡಿಸ್ತಾ ಬಂದಿದೆ, ಒಂದು ತಕ್ಕ ಮಟ್ಟಿಗೆ ಹಾಕ್ತೀನಿ. ಇವಾಗ ನೋಡ್ಬೋದು ಫೈನಲ್ ರಿಸಲ್ಟ್ ಹೆಂಗೆ ಬಂದಿದೆ ಅಂದರೆ, ಅದು ಖಡ್ಗ ಇದೆಯಲ್ಲ ಆ ಕೈಯಲ್ಲಿ ನಾನು ಹಾಕಿದ್ದೆ, ಈ ಸೈಡು ನಮ್ಮ ತಂಗಿ ಹಾಕಿದ್ದು. ಸೊ ಒಂಥರ ಚೆನ್ನಾಗಿತ್ತು ಇಬ್ಬರಂದು. ಅವಳು ಕೂಡ ಡಿಸೈನ್ ಚೆನ್ನಾಗಿ ಹಾಕಿದ್ಲು. ಅವಳು ಸ್ಟಾರ್ಟಿಂಗ್ ಇವಾಗೆ, ಬಟ್ ಅವಳು ಚೆನ್ನಾಗಿ ಹಾಕ್ತಾಯಿದ್ದಾಳೆ. ಸೊ ಎಲ್ಲ ಹಾಕಿ ಮಲ್ ಮಲ್ಕೊಂಡಿವಿ. ನೆಕ್ಸ್ಟ್ ಡೇದು ಮಾರ್ನಿಂಗ್ ಮಾಡೋಕ್ಕಾಗಲಿಲ್ಲ ಫುಲ್ ಡೇದು, because ಕೆಲಸ ಗೊತ್ತಲ್ವ ಫ್ರೆಂಡ್ಸ್, ಎಷ್ಟು ಕೆಲಸ ಇರುತ್ತೆ ಏನು ಅದು ಇದು ಅಂತ ಆಗಲಿಲ್ಲ. ಸೊ ಇವಾಗೆ ಬಂದುಬಿಟ್ಟು ಬಳೆ ಬಳೆ ಶಾಸ್ತ್ರ ಮಾಡ್ತಾಯಿದ್ದೀವಿ. ಸೊ ಫಸ್ಟ್ ಅವ್ರು ಬಂದ ತಕ್ಷಣ ಫಸ್ಟ್ ಏನು ಮಾಡೋದಂದರೆ ಬಳೆ ಪೂಜೆ ಮಾಡೋದು. ಸೊ ಅಮ್ಮ ಹೇಳಿದರೆ ಹೋಗಿ ಬಜ ಬಳೆ ಪೂಜೆ ಮಾಡಿ ಈ ಥರ ಅವ್ರಿಗೆ ಉಡಿ ತುಂಬ್ತಾರೆ. ನಮ್ಮದ್ರಲ್ಲಿ ಒಂದು ಬ್ಲೌಸ್ ಪೀಸ್ ಆಗಲಿ ಏನಾದರೂ ಹಂಗೆ ಬ್ಲೌಸ್ ಪೀಸು ಮತ್ತು ಎಲೆ ಅಡಿಕೆ ಹಾಗೆ ಮತ್ತು ಇದು ಅಕ್ಕಿ ಈ ಥರ ಎಲ್ಲ ಹಾಕಿ ಅವರಿಗೆ ಉಡಿ ತುಂಬೋದಂತ ಹೇಳ್ತಾರಲ್ಲ, ಆ ಥರ ಮಾಡಿ ಉದ್ದಿನ ಕಡ್ಡಿ ತೊಗೊಂಡು ಪೂಜೆ ಮಾಡಿದೆ. ಆ್ಯಕ್ಚುಲಿ ನನಗೆ ಗೊತ್ತಿರಲಿಲ್ಲ, ಇವರು ನಮ್ಮ ಅತ್ತಿಗೆ, ಅವರು ನನಗೆ ಹೇಳ್ಕೊಡ್ತಾ ಇದ್ದರು. ಸೊ ಅವ್ರು ಹೇಳ್ದಂಗೆ ನಾನು ಮಾಡ್ತಾಯಿದ್ದೆ. ಸೊ ಹೀಗೆ ಅಲ್ವಾ, ಹೀಗೆ ಯಾರಾದರೂ ನಮ್ಮ ಜೊತೆ ಇದ್ದು ಹೇಳಿದರೆ ನಾವೆಲ್ಲ ಇನ್ಮೇಲೆ ಇನ್ಮೇಲೆ ಎಲ್ಲ ನಾವು ಕಲ್ಕೋಬೇಕಾಗತ್ತೆ. ಮುಂಚಿನ ಥರ ಸುಮ್ಮನೆ ಕುಂತ್ ಕುಂದ್ರಕ್ಕಾಗಲ್ಲ, ಮುಂದೆ ನಾವು ಇವಾಗೆಲ್ಲ ಮಾಡಬೇಕು. ಸೊ ಹೀಗಾಗಿ ಅವ್ರು ಹೇಳ್ಕೊಟ್ಟಂಗೆ ನಾನು ಮಾಡ್ತಾಯಿದ್ದೆ. ಸೊ ಬಳೆ ಫೋಟೋಸ್ ಎಲ್ಲ ತೆಗಿಬೇಕಿತ್ತು, ಆಗಲಿಲ್ಲ. ಯಾಕಂದರೆ ಕೆಲಸ ಮಧ್ಯದಲ್ಲಿ ಆಗಲೇ ಏನೋ ಗಡ್ಬಡಲ್ಲಿ ಜಾಸ್ತಿ ಕೆಲಸ ಅಂದರೆ ಜಾಸ್ತಿ ಕ್ಲಿಪ್ಪಿಂಗ್ಸು ವೀಡಿಯೋಸು ಜಾಸ್ತಿ ತೊಗೊಳಕ್ಕಾಗಲಿಲ್ಲ. ಸೊ ಎಷ್ಟು ಆಗುತ್ತೆ ಅಷ್ಟೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಸೊ ಅದಕ್ಕೆ ಇಷ್ಟ ವೀಡಿಯೋ ಎಷ್ಟು ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆಯೇ ನನ್ನ ಯೂಟ್ಯೂಬ್ ಚಾನಲ್ಗೆ ಪ್ಲೀಸ್ ಬೆಳೆಸಿ ಅಂತ ಹೇಳ್ತೀನಿ. ಯಾಕಂದರೆ ತುಂಬಾ ಸ್ಲೋ ನಡೀತಾ ಇದೆ ಈ ದಿನ, ಯಾಕೆ ಅಂತ ಗೊತ್ತಿಲ್ಲ, ಏನು ಮಿಸ್ಟೇಕ್ ಮಾಡ್ತಾಯಿದ್ದೀನಿ ಗೊತ್ತಿಲ್ಲ. ಸೊ ನಿಮ್ಮ ಆಶೀರ್ವಾದ ಇದ್ದರೆ ಇನ್ನೂ ಜಾಸ್ತಿ ವ್ಯೂಸ್ ವ್ಯೂಸ್ ಆಗಲಿ ಸಬ್ಸ್ಕ್ರೈಬರ್ ಆಗಲಿ ಆಗುತ್ತೆ ಅಂತ. ಪ್ಲೀಸ್ ನೀವು ಯಾರ್ಯಾರು ಎಲ್ಲ ನೋಡ್ತಿರಲ್ಲ, ಪ್ಲೀಸ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡದೆ ನೋಡಬೇಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮ್ಗೆ ಕೇಳ್ಕೊತೀನಿ. So so yes friends, so thank you for watching, bye bye.